ಇವತ್ತೇನು ಬಾಳೆಹೊನ್ನೂರಲ್ಲಿ ವಿವಿಧ ಸಂಘಟನೆಗಳು ನಿನ್ನೆ ಆದಂತಹ ಆನೆ ದಾಳಿ ಸಂಬಂಧ ಒಂದು ಸಾವಾಗಿತ್ತು. ಆ ಸಂಬಂಧ ಮತ್ತು ಕಳೆದ ವಾರನೂ ಸಹಿತ ಬಾಳೆಹೊನ್ನೂರಲ್ಲಿ ಆನೆ ತುಳಿತಕ್ಕೆ ಒಂದು ಮಹಿಳೆ ಮೃತರಾಗಿದ್ದರು. ಅದಕ್ಕೆ ಸಂಬಂಧ ಇವತ್ತೇನು ಪ್ರೊಟೆಸ್ಟ್ ಮಾಡ್ತಾಯಿದ್ರು, ಅವ್ರದ್ದು ಬಹುಮುಖ್ಯವಾಗಿ ಮೂರು ಬೇಡಿಕೆಗಳಿತ್ತು. ಒಂದು, ಆ ಪುಂಡಾನೆಗಳನ್ನ ಸೆರೆ ಹಿಡಿಯೋ ಬಗ್ಗೆ. ಅದರ ಬಗ್ಗೆ ಈಗಾಗಲೇ ಸರ್ಕಾರದಿಂದ ಎರಡು ಆನೆ ಹಿಡಿಲಿಕ್ಕೆ ಆದೇಶ ಆಗಿದೆ. ಅದರಂತೆ ಇವತ್ತು ಮಧ್ಯಾಹ್ನ ಕಾರ್ಯಾಚರಣೆ ಪ್ರಾರಂಭ ಮಾಡ್ತಿದ್ದಾರೆ ಡಿ ಸಿ ಎಫ್ ಅವರ ನೇತೃತ್ವದಲ್ಲಿ. ಸಕ್ಕರೆಬೈಲಿಂದ ಈಗಾಗಲೇ ಕುಮ್ಕಿ ಆನೆಗಳು ಬಂದಿದೆ. ಮೈಸೂರು ಮತ್ತು ಶಿವಮೊಗ್ಗದಿಂದ ತಜ್ಞ ವೈದ್ಯರು ಸಹ ಬರ್ತಾ ಇದ್ದಾರೆ. ಸೊ ಇವತ್ತು ಮಧ್ಯಾಹ್ನದಿಂದ ಅದು ಪ್ರಾರಂಭ ಆಗ್ತದೆ. ಎರಡನೇ ವಿಷಯ, ಈ ಆನೆಗಳು ಈ ರೀತಿ ತೋಟಗಳಿಗೆ ದಾಳಿ ಮಾಡದಿರೋ ರೀತಿಯಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಬಗ್ಗೆ ಹೇಳ್ತಾ ಇದ್ದಾರೆ. ಅದನ್ನು ಸಹಿತ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಆನೆ ಮೂವ್ಮೆಂಟ್ಸ್ ಇದೆ ಅಲ್ಲಿ ಈಗಾಗಲೇ ಏನು ಬಜೆಟ್ ಘೋಷಣೆಯಂತೆ ಬ್ಯಾರಿ ರೈಲ್ವೆ ಬ್ಯಾರಿಕೇಡ್ ಇದೆ, ಅದಕ್ಕೆ ಪ್ರಪೋಸಲ್ಗಳು ಸಹಿತ ಡಿ ಸಿ ಎಫ್ಗಳು ಅವರವರ ಡಿವಿಷನ್ನಿಂದ ಕಳಿಸಿದ್ದಾರೆ. ತ್ವರಿತವಾಗಿ ಅದರ ಅನುಮೋದನೆ ಪಡೆದು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ. ಹಿಂದೆನೂ ಸಹಿತ ಕಳೆದ ಎರಡು ವರ್ಷಗಳಿಂದನೂ ಬ್ಯಾರಿಕೇಡಿಂಗ್ ಆಗ್ತಾ ಇದೆ. ಇನ್ನೂ ಹೆಚ್ಚು ಡಿಸ್ಟೆನ್ಸ್ ಬ್ಯಾರಿಕೇಡಿಂಗ್ ಮಾಡಲಿಕ್ಕೆ ಈಗ ಕ್ರಮ ವಹಿಸ್ತಾ ಇದ್ದೇವೆ. ಮೂರನೇದು ಅವರ ಬೇಡಿಕೆ ಇದ್ದಿದ್ದು ಮೃತರ ಕುಟುಂಬದ ಒಬ್ಬರು ಹಿರಿಯ ಅವ್ರ ಮಗ ಏನಿದ್ದಾರೆ ಅವರಿಗೆ ಪರ್ಮನೆಂಟ್ ನೌಕರಿ ಕೊಡಬೇಕು ಅನ್ನೋದು. ಈಗೇನು ಟೆಂಪ್ರರಿ ಡೈಲಿ ವೇಜಸಲ್ಲಿ ನಮಗೆ ಕೊಡಲಿಕ್ಕೆ ಅವಕಾಶ ಇದೆ, ಅದನ್ನು ಸಿ ಸಿ ಎಫ್ ಅವರು ಕ್ರಮ ತಗೊಂಡು ಅವರು ಆದೇಶ ಹೊರಡಿಸ್ತಾರೆ. ಅವರ ಬೇಡಿಕೆ ಏನು ಸರ್ಕಾರಿ ನೌಕರಿ ಬಗ್ಗೆ ಇದೆ, ಅದನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೇವೆ ಅಂತ ನಾವು ಅವರಿಗೆ ಮಾಹಿತಿಯನ್ನು ನೀಡಿದ್ದೇವೆ. ಆ ಬೇಡಿಕೆಯ ಬಗ್ಗೆ ನಾವು ಸರ್ಕಾರಕ್ಕೆ ತಿಳಿಸ್ತೇವೆ. ಈಗಾಗಲೇ ಏನು ಮುಂಚೆ ಐದು ಲಕ್ಷ ಇತ್ತು, ನಂತರ ಈಗ ಹದಿನೈದು ಲಕ್ಷದವರೆಗೂ ಅದು ಎನ್ಹ್ಯಾನ್ಸ್ ಆಗಿದೆ. ಈಗೇನು ಅವ್ರು ಇಪ್ಪತ್ತೈದು ಲಕ್ಷ ಅಂತ ಇಪ್ಪತ್ತಾಗಿದೆ, ಈಗ ಇಪ್ಪತ್ತೈದು ಲಕ್ಷ ಅವ್ರು ಏನು ಕೇಳ್ತಾ ಇದ್ದಾರೆ ಅದ್ರ ಬಗ್ಗೆನೂ ಸಹಿತ ನಾವು ಸರ್ಕಾರದ ಗಮನಕ್ಕೆ ತರ್ತೇವೆ.
ಸರಿ ಮೇಡಮ್, ಈಗ ಔಟ್ಸೋರ್ಸ್ ಅಲ್ಲಿ ತಗೊಂತೀವಿ ಅಂತ ಹೇಳ್ತಾ ಇದ್ದೀರಿ, ಬಟ್ ಅವ್ರ ಸೇಫ್ಟಿನ ಹೇಗೆ ನೀವು ಎನ್ಶೂರ್ ಮಾಡ್ತೀರಿ ಅಂತ ಹೇಳಿ, ಯಾಕಂದ್ರೆ ಅವ್ರಿಗೆ ಸ್ಕಿಲ್ ಇರಲ್ಲ, ಮತ್ತೆ ಅವ್ರದ್ದೇ ಆದಂತ ಪ್ರಾಬ್ಲಮ್ಸ್ ಇರುತ್ತೆ, ಇದನ್ನ ಹೇಗೆ ನೀವು ಟ್ರ್ಯಾಕ್ ಮಾಡ್ತೀರಿ?
ಅಲ್ಲ, ಇ ಟಿ ಎಫ್ ಎಲ್ಲ ಅಥವಾ ಏನಾದರೂ ಡೈಲಿ ವೇಜಸ್ ಅಲ್ಲಿ ತಗೊಂಡಾಗ ಏಕಾಏಕಿ ಅವ್ರನ್ನೇನು ಕೋರ್ ಏರಿಯಾದಲ್ಲಿ ಕಳಿಸೋದಿಲ್ಲ. ಸೊ ಡಿ ಸಿ ಎಫ್ ಹಂತದಲ್ಲಿ ಅವ್ರಿಗೆಲ್ಲ ಟ್ರೈನಿಂಗ್ ಸಹ ಕೊಟ್ಟು ಮತ್ತೆ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ದು ಕೊಟ್ಟಿರ್ತಾರೆ. ಉಳಿದಂತೆ ಇಲ್ಲಿ ಸ್ಥಳೀಯರಿರೋದ್ರಿಂದ ಅವ್ರಿಗೆ ಅರಣ್ಯದ ಬಗ್ಗೆ ಹೆಚ್ಚು ಅವರಿಗೆ ನಾಲೆಜ್ ಇರ್ತದೆ. ಸೊ ಅವರೆಲ್ಲ ಯಾರು ಅರಣ್ಯನ ನೋಡಿಲ್ಲದೆ ಇರೋರಲ್ಲ. ಆದಾಗ ಆದರೂ ಸಹಿತ I think minimum amount of training ಕೊಟ್ಟೆ ಅವರನ್ನ ವರ್ಕಿಗೆ ತಗೊಳ್ಳೋ ಅಂಥದ್ದು.
ಮೇಡಮ್, ಆಮೇಲೆ ಸೇಫ್ಟಿ ಗೇರ್ಸ್ ಬಗ್ಗೆ ಸ್ವಲ್ಪ ಸಮಸ್ಯೆಗಳಿದೆ, ಎಲ್ಲರಿಗೂ ಇಲ್ಲ ಅಂತ ಹೇಳ್ಬಿಟ್ಟು ಅದ್ರದ್ದೊಂದಿದೆ, ಮತ್ತೆ ಈವನ್ ಸ್ಯಾಲ್ರಿ ವೈಸ್ ಕೂಡ ಅವರಿಗೆ ಆಗ್ತಾ ಇಲ್ಲ.
ಓಕೆ, ಅದ್ರ ಬಗ್ಗೆ ನನಗೆ ಗಮನಕ್ಕೆ ಬಂದಿಲ್ಲ, ಬಟ್ ಸಿ ಸಿ ಎಫ್ ಇಲ್ಲೇ ಇದ್ದಾರೆ. ಸೊ ಅವರು ಸಹಿತ ಇದನ್ನ ಇವತ್ತು ಪರಿಶೀಲಿಸಿ ಖಂಡಿತವಾಗೂ ಏನಾದರೂ ಆ ರೀತಿ ಡಿಲೇಸ್ ಆಗಿದ್ದರೆ ಅಥವಾ ಇಶ್ಯೂಸ್ ಇದ್ದರೆ ಅವರು ಖಂಡಿತವಾಗೂ ಕ್ರಮ ತಗೋತಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.